ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಮ್ಮ ಮುಳುಬಾಗಿಲು ನಗರದಲ್ಲಿ ಉರ್ದು ಶಾಲೆಯಲ್ಲಿ ಈ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಮಕ್ಕಳಿಲ್ಲದ ದಾಂಪತ್ಯಗಳಿಗೆ ಮಕ್ಕಳಾಗೋ ಒಂದು ಶುಭ ಸುದ್ದಿಯನ್ನ ಅವೇರ್ನೆಸ್ ಮುಖಾಂತರ ಎಲ್ಲರಿಗೂ ಹೇಳಿ, ನಮ್ಮ ತಾಲೂಕಿನ ಜನತೆಗೆ ಎಲ್ಲರಿಗೂ ಕೂಡ ಈ ಒಂದು ತಪಾಸಣಾ ಶಿಬಿರದಲ್ಲಿ ಹಲವಾರು ದಾಂಪತ್ಯಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇದು ಒಂದು ಮೊಟ್ಟ ಮೊದಲನೇ ಒಂದು ಶುಭ ಸುದ್ದಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ. ಯಾಕೆ ಅಂದ್ರೆ ಒಂದು I V F centre, multi speciality ಆಸ್ಪತ್ರೆ ಪಲಮನೇರಲ್ಲಿ ಒಂದು ಕೆಲಸವನ್ನು ನಿರ್ವಹಿಸುತ್ತಾ ಹಲವಾರು ತಾಲೂಕುಗಳಲ್ಲಿ ಕೂಡ ಈ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ಒಂದು ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಇವರ ಒಂದು ಸಹಯೋಗದಲ್ಲಿ ನಾನು ಮೊಟ್ಟ ಮೊದಲನೇದಾಗಿ ಅಂಜುಮನ್ ಉನ್ನಿಸಾ M B B S M D madam ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅದೇ ರೀತಿ ನಮ್ಮ ಡಾಕ್ಟರ್ ಸಾಹೇಬ್ ಆಗಿರುವಂತಹ ಖಲೀಲುಲ್ಲಾ ಸಾಹೇಬ್ ಕೂಡ M B B S, M S. ಯಾಕೆ ಅಂದ್ರೆ ಮನುಷ್ಯನಿಗೆ ವಿದ್ಯೆ ಬಹಳ ಮುಖ್ಯ. ವಿದ್ಯೆಯನ್ನ ಕಲ್ತ್ಕೊಂಡ್ರೆ ಇಡೀ ದೇಶ ಕೂಡ ಎಲ್ಲಿ ಹೋದ್ರೂ ಕೂಡ ವಿದ್ಯೆ ಕೈಯಲ್ಲಿ ಇರ್ತದೆ. ಅದರ ಜೊತೆಗೆ ಸಂಸ್ಕಾರವು ಕೂಡ ಬಹಳ ನಮ್ಮ ಖಲೀಲುಲ್ಲಾ ಸರ್ ಅವ್ರಿಗೆ ಆ ಅನುಭವಸ್ಥರಾಗಿದ್ದಾರೆ. ಯಾಕೆ ಅಂದ್ರೆ ಈ ಒಂದು ಯಾಕೆ ಅನುಭವಸ್ಥರು ಯಾಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂದ್ರೆ, ಶಾಲೆಯಲ್ಲಿ ಕಾರ್ಯಕ್ರಮ ಮಾಡೋದಲ್ಲದೆ ಶಾಲೆಗೆ ಏನಾದ್ರೂ ನನ್ನ ಕೈಯಿಂದ ಕೊಡಕ್ ಕೊಡುಗೆಯನ್ನು ಕೊಡಬೇಕು ಅನ್ನೋ ಮನೋಭಾವನೆ ಇದೆಯಲ್ಲ ಖಲೀಲುಲ್ಲಾ ಸರ್ ಅವ್ರಿಗೆ, ಅದು ಬಹಳ ಶ್ಲಾಘನೀಯ ಒಂದು ವಿಚಾರ. ಈ ಶಾಲೆ ಉರ್ದು ಶಾಲೆಗೆ ಅವರ ಕೈಲಾದಷ್ಟು ಮಟ್ಟಿಗೆ ಒಂದು ಸಹಾಯ ಮಾಡಿದ್ದಾರೆ, ಒಂದು ಫ್ಯಾನ್ಗಳನ್ನ ವಿತರಣೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಖಲೀಲುಲ್ಲಾ ಸರ್ ಅವ್ರಿಗೆ ಮತ್ತೆ ಅವರ ಧರ್ಮಪತ್ನಿ ಆಗಿರುವಂತಹ ನಮ್ಮ ಅಂಜುಮನ್ ಉನಿಸಾ ಮೇಡಮ್ ಅವರಿಗೆ ಹೃತ್ಪೂರ್ವಕ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅದೇ ರೀತಿ ಏನವರು ಸ್ಟಾಫ್ ಎಲ್ಲರೂ ಕೂಡ, ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ, ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಈ ನಮ್ಮ ಮುಳಬಾಗಿಲ್ ಬಂದು ಈ ಒಂದು ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾಗಿ ಒಳ್ಳೆ ಒಳ್ಳೆ ಒಂದು ಸ- ಜನಗಳಿಗೆ ಒಂದು ಸಂದೇಶವನ್ನು ಕೊಟ್ಟು, ಈ ರೀತಿ ನೀವು ಮಕ್ಕಳಿಲ್ಲದ ದಾಂಪತ್ಯಗಳು ಯಾವ ರೀತಿ ಮಾಡ್ಕೋಬೇಕು, ಹೆಂಗೆ ಎತ್ತ ಏನಂತ ಹೇಳ್ಬಿಟ್ಟು ಕ್ಲೀನ್ ಆಗಿ ವಿವರಣೆ ಮಾಡಿ ಒಂದು ಸ್ಟಾಫ್ಗೆ ಮತ್ತೆ ಆ ಡಾಕ್ಟರ್ಗಳು ಇಬ್ಬರಿಗೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕೆ ಅಂದ್ರೆ ದರ್ಗಾ ಆಗಿರ್ಬೋದು, ದೇವಸ್ಥಾನಗಳಾಗಿರ್ಬಹುದು, ಒಂದು ಹರಕೆ ಆಗಿರ್ಬಹುದು, ಎಲ್ಲರ ಹತ್ರನೂ ಕೂಡ ಹೋಗಿ ಈ ಒಂದು ಮದುವೆ ಆದ ನಂತರ ಸ್ವಲ್ಪ ಜನ ಮಕ್ಕಳಿಗೆ ಮ- ಮಕ್ಕಳಾಗಿರಲ್ಲ, ನಾಲ್ಕು ವರ್ಷ, ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ. ಈ ಒಂದು ಹಳ್ಳಿಗಳಲ್ಲಿ ಕೂಡ ಆ, ಪಾಪ ಮಕ್ಳಿಲ್ಲ ಅಂದ್ರೆ ಒಂಥರ ನ- ಒಂದು ಭಾವನೆಯಲ್ಲಿ ಇಟ್ಕೊಂಡು ನೋಡ್ತಿರ್ತಾರೆ. ಯಾವ್ದೋ ಒಂದು ಶುಭ ಸಮಾರಂಭಕ್ಕೆ ಹೋಗಕ್ಕೆ ಒಂದು ಇಷ್ಟ ಆಗಲ್ಲ, ಮಕ್ಳಿಲ್ಲ ಹೆಂಗ್ ಕರೆಸೋದು ಅಂತಾರೆ. ಆದ್ರಿಂದ ವಿಶೇಷವಾಗಿ ನಮ್ಮ ಆ ಇವರ ಒಂದು ಮಾರ್ಗದರ್ಶನದಲ್ಲಿ ಪಲಮ್ನಲ್ಲಿರುವಂತಹ ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ, ಯಾಕಂದ್ರೆ ಇಂಟರ್ನ್ಯಾಷನಲ್ ಒಂದು ಅಲ್ಲಿನ ಒಂದು ಆ ಏನು ಆಸ್ಪತ್ರೆಯಲ್ಲಿ ಏನೇನೋ ಐಟಮ್ಸ್ ಹೌದು ಇಂಟರ್ನ್ಯಾಷನಲ್ ಇಂದ ತರಿಸಿ ಒಂದು ಮಲ್ಟಿ ಸ್ಪೆಷಾಲಿಟಿ ಪಲಮ್ನಲ್ಲಿ ಆ ಹೆಚ್ಚಾಗಿ ಇದರಲ್ಲಿ ಒಂದು ಮಕ್ಕಳಿಲ್ಲದ ದಾಂಪತ್ಯಗಳಿಗೆ ಆ, ನಾನು ನಾನು ಕೇಳ್ಪಟ್ಟಿದ್ದೀನಿ, ನಮ್ಮ ಬೈಪಲ್ಲಿಯಲ್ಲಿ ಒಬ್ಬ ದಾಂಪತ್ಯಗೆ ಅವರು ಪ್ರೆಗ್ನೆನ್ಸಿ ಆಗಿದ್ದಾರೆ. ಅದೇ ರೀತಿ ನಂಗ್ಲಿಯಲ್ಲಿ ಕೂಡ ಆಗಿದ್ದಾರೆ. ಅದು ಬಿಟ್ಟು ಶ್ರೀನಿವಾಸಪುರ ತಾಲೂಕಲ್ಲಿ ಕೂಡ ನನಗೆ ಗೊತ್ತು ಮಟ್ಟ ಮಾಹಿತಿ ಬಂದಾಗ ನಾನು ಇಬ್ಬರು ಮೂರು ಮಕ್ಕಳೆಲ್ಲ ಆಗಿದ್ದಾರೆ. ಆದ್ರಿಂದ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ನಾನು ಮನವಿ ಮಾಡ್ಕೊಳ್ಳೋ ಜನರಲ್ಲಿ ಯಾರಿಗೂ ಮಕ್ಕಳಿಲ್ವೋ ದಯವಿಟ್ಟು ನಮ್ಮ multi speciality I V F centre ಪಲಮ್ನೇರಲ್ಲಿ ಒಮ್ಮೆ ಭೇಟಿ ಕೊಡಿ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಗೆ ಮ- ಒಳ್ಳೆ ರೀತಿ ಮೂಡ್ ಬಂದಿದೆ ಇವತ್ತು. ನಾನು ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ವಿಷಯದಲ್ಲಿ ನಮ್ಮ ಮಾಜಿ ನಗರಸಭಾ ಸದಸ್ಯರಾಗಿರುವಂತಹ ನಯಾಜಣ್ಣನವರು, ಈ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಜಮೀಲ್ ಅಣ್ಣನವರು, ನಮ್ಮ ಜುಬೇರ್ ಅವರು, ಅಕ್ಮಲ್ ಖಾನ್ ರವರು, ವಸೀಂ ರವರು, ನಮ್ಮ ಡಾಕ್ಟರ್ ಆಗಿರುವಂತಹ ನಾಯಕರು ಸರ್ ಅವರು, ಇವರು ಹೆಚ್ ಐ ಬಗ್ಗೆ ನಿಜವಾಗ್ಲೂ ಕೂಡ ಇವ್ರಿಗೂ ನಮ್ಗೆ ಹೆಮ್ಮೆ ಆಗುತ್ತೆ. ನಮ್ಮ ತಾಲೂಕಿನಲ್ಲಿ ಹೆಚ್ ಐ ಬಗ್ಗೆ ನೀವು ಯಾವ ರೀತಿ ಹೆಂಗೆ ಹೆಚ್ ಐ ಬಂದಾಗ ಮನುಷ್ಯನ ಕಡೆಗಣಿಸಿ ನೋಡ್ತಿರ್ತಾರೆ. ಆದ್ರಿಂದ ಅವರು ಕೂಡ ಮನುಷ್ಯರೇ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಮ್ಮ ನಾಯಕರು ಸರ್ ಅವರು ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಕೂಡ ಅವೇರ್ನೆಸ್ ಮೂಡಿಸಿರ್ತಾರೆ. ಅವ್ರ ಜೊತೆ ನಾವು ಕೂಡ ಭಾಗಿಯಾಗಿ ಕಾರ್ಯಕ್ರಮಗಳು ಮಾಡಿದ್ರಿ. ಆದ್ರಿಂದ ಅವ್ರಿಗೂ ಕೂಡ ಭಗವಂತ ಒಳ್ಳೇದಾಗ್ಲಿ ಮಾಡ್ಲಿ. ನಮ್ಮ ಸಾಧಿಕಣ ಆಟೋ ಸಾಧಿಕಣ್ಣನವರು, ಮತ್ತೆ ಅದಾದ್ಮೇಲೆ ನಮ್ಮ ಎಲ್ಲ ಸಿಬ್ಬಂದಿಯವರು, ನಮ್ಮ ನಮ್ಮ ಫಯೋ ಅಣ್ಣನವರು ಆಟೋಮೊಬೈಲ್ ನ ಮಾಲೀಕರು, ಅವರು ಈ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ನಮ್ಮ ಆಟೋ ಘಟಕದ ಅಧ್ಯಕ್ಷರು ಆ ವಸೀಮ್ ಅಣ್ಣನವರು, ಮತ್ತೆ ಎಲ್ಲರೂ ನೋಡಿ ಸ್ಟಾಫ್ ಎಲ್ಲ ಅದೇ ನಾವು ಇಲ್ಲಿ ನೋಡಿ ಅಪ್ಪ ಮುಖದಲ್ಲಿ ಕಳೆ ಇದೆ. ಏನೇ ಕಾರ್ಯಕ್ರಮ ಮಾಡಿದಾಗ ಕಳೆ ಬೇಕ್ರಿ, ಮನುಷ್ಯನ ಅಟ್ರಾಕ್ಷನ್ ಬೇಕು. ಅಟ್ರಾಕ್ಷನ್ ಹೇಳ್ಕೊಂಡ್ರೆ ಮನುಷ್ಯ ಏನೇದಕ್ಕೂ ಮನಸ್ಸಲ್ಲಿ ಇರೋದು ಬೇರೆಯವ್ರಿಗೆ ನಾವು ಹೇಳ್ಬೇಕು ಅಂತ ಆ ಒಂದು ಕಲೆ ನಮ್ಮ ಸಿಬ್ಬಂದಿಯಲ್ಲಿ ಇದೆ. ಪಲಮನೇರು ಹಾಸ್ಪಿಟ್ಲಿನ ಎಲ್ಲಾ ಸಿಬ್ಬಂದಿಯರು ಕೂಡ ಆ ಕಳೆ ಇದೆ. ಆದ್ರೆ ಅವ್ರಿಗೆಲ್ರಿಗೂ ಕೂಡ ನಿಮ್ಗೆಲ್ರಿಗೂ ಕೂಡ, ಯಾಕಂದ್ರೆ ನಾನು ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿದ್ದೀನಿ, ಕನ್ನಡದಲ್ಲಿ ಮಾ- ಈ ತೆಲುಗುದಲ್ಲಿ ಮಾತಾಡೋದು ಬೇಡ. ನಿಮ್ಗೆಲ್ರಿಗೂ ಕೂಡ ನಾನು ನೋಡಿ ಸ್ವಾಮಿ ಆಂಜನೇಯ ಸ್ವಾಮಿ ಪಕ್ಕದಲ್ಲೇ ಇದ್ದಾರೆ, ಅವ್ರ ಆಶೀರ್ವಾದ ತಮ್ಗಿರ್ಲಿ. ಈ ಕಡೆ ಹೋದ್ರೆ ನಮ್ಮ ಬಾಬಾ ಹೈದರ ಸಬ್ದರ್ ಗುರುಗಳ ಆಶೀರ್ವಾದ ನಿಮ್ಗಿರ್ಲಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ನಮ್ಮ ಮುಳಬಾಲ್ ಬಂದಿರೋದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿರೋದಕ್ಕೆ ನಿಮ್ಗೆಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಯಾವುದೇ ಈ ರೀತಿ ಪ್ರೀತಿ, ವಿಶ್ವಾಸ, ನಂಬಿಕೆ ನಾವೆಲ್ಲರೂ ಕೂಡ ಸಂಪಾದನೆ ಮಾಡಬೇಕು. ಮನುಷ್ಯ ಇವತ್ತಿರ್ತಾನೆ, ನಾಳೆ ಇರಲ್ಲ. ನಾವೆಲ್ಲರೂ ಸೇರಿ ಇಷ್ಟು ಜನ ಸೇರಿ ಇವತ್ತು ಮಾತಾಡ್ತಾ ಇದೀವಿ, ನಾಳೆ ಇರ್ತೀವೋ ಗೊತ್ತಿಲ್ಲ. ಆದ್ರಿಂದ ಪ್ರೀತಿ ವಿಶ್ವಾಸ ಮನುಷ್ಯನಿಗೆ ಬೇಕು, ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಬೇಕು. ಅದ್ರ ಜೊತೆಗೆ ನಮ್ಗೆ ಅಲ್ತೂರ್ ಅವರು ಎಲ್ಲ ಚೆನ್ನಾಗಿ ಆಟೋಗಳಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಅವೇರ್ನೆಸ್ ಕೊಟ್ಟಿದ್ದಾರೆ. ನಮ್ಮ ಎಂಟು ದಿವಸ ಪ್ರತಿಯೊಂದು ಬಿಸಿಲು ಮಳೆ ಅಲ್ಲದೆ ಸುತ್ತಾಡಿ ಒಂದು ಅವೇರ್ನೆಸ್ ಕೊಟ್ಟು ಪ್ರತಿಯೊಂದು ಹಳ್ಳಿಗೂ ಕೂಡ ಈ ರೀತಿ ಒಂದು ಪ್ರೀತಿ ವಿಶ್ವಾಸ ನಂಬಿಕೆ ಸಂಬಂಧ ಬೇಕು. ಅವರು ಆಂಧ್ರ ಆಗಿದ್ರು ಕೂಡ ನಮ್ಮ ಕರ್ನಾಟಕ ಆದ್ರೂ ಕೂಡ ಪಕ್ಕದಲ್ಲಿ ಮೂವತ್ತು ಕಿಲೋಮೀಟರ್ ಪಲಮನೇರು ಆದ್ರೂ ಕೂಡ ಏನಕ್ಕೆ ಅಂದ್ರೆ ಒಂದು ಪ್ರೀತಿ ವಿಶ್ವಾಸ.
ಮನುಷ್ಯನಿಗೆ ಮನುಷ್ಯ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡ್ಕೊಂಡು ಬದುಕಬೇಕು, ಬಾಳ್ಬೇಕು. ಆದ್ರಿಂದ ದ್ವೇಷದಿಂದ ಏನು ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಪ್ರೀತಿ ವಿಶ್ವಾಸದಿಂದ ಮಾತ್ರನೇ ಸಂಪಾದನೆಗೆ ಈ ಸಂದರ್ಭ, ಈ ಪ್ರೀತಿ ವಿಶ್ವಾಸದಿಂದನೇ ಸಂಪಾದನೆ ಮಾಡ್ಬೇಕು. ಆದ್ರಿಂದ ಎಲ್ಲರೂ ಚೆನ್ನಾಗಿರೋಣ, ಅವ್ರಿಗೆಲ್ರಿಗೂ ಒಳ್ಳೇದಾಗ್ಲಿ, ಮಗದೊಮ್ಮೆ ಮಗದೊಮ್ಮೆ ಎಲ್ರಿಗೂ ಅಂತ ನಮ್ಮ ಆ ಖಲೀಲುಲ್ಲಾ ಅವ್ರಿಗೆ ಮತ್ತೆ ಧರ್ಮಪತ್ನಿಯವ್ರಿಗೆ ಮತ್ತೊಮ್ಮೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಮನಸ್ಫೂರ್ತಿಯಾಗಿ ನಾವೆಲ್ಲರೂ ಸೇರಿ ದಯಾದಣ್ಣ ಎಲ್ಲರೂ ಕೂಡ ಸೇರಿ ಅವ್ರಿಗೆ ಆ, ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ, ಅವ್ರಿಗೆ ಇನ್ನು ಮುಂದಿನ ದಿನದಲ್ಲಿ ನಮ್ಮ ತಾಲೂಕಿನಲ್ಲಿ ಕೂಡ ಬೇಕಾದ್ರೆ ಒಂದು ಆಸ್ಪತ್ರೆಯನ್ನ ಪ್ರಾರಂಭ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿ ಕೂರ್ಕೊಂತ ನಾವು ಕೂಡ ಅವ್ರ ಜೊತೆಗಿರ್ತೇವೆ. ಇನ್ನು ಆಂಧ್ರದ ಎಲ್ಲಾ ತಾಲೂಕಿನಲ್ಲಿ ಕೂಡ ಒಂದು ಆಸ್ಪತ್ರೆಗಳನ್ನ ಓಪನ್ ಮಾಡ್ಲಿ. ಸದಾ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂತೀವಿ. ಯಾಕಂದ್ರೆ ಒಳ್ಳೆ ಮನಸ್ಸಿರ್ಲಿ ಅವರು. ಒಳ್ಳೆ ನಮ್ಮ ಶಾಲೆಗೆ ಸ್ಪೆಷಲ್ ಆಗಿ ನಮ್ಮ ಶಾಲೆಗೆ ಒಂದು ಉರ್ದು ಉರ್ದು ಶಾಲೆಗೆ ಫ್ಯಾನ್ಗಳನ್ನ ವಿತರಣೆ ಮಾಡಿರೋದು ನಮ್ಗೆ ಸಂತೋಷದ ಸುದ್ದಿ. ಆದ್ರಿಂದ ನಾನು ಮತ್ತೊಮ್ಮೆ ಎಲ್ಲರಲ್ಲೂ ಬೇಡ್ಕೊಳ್ಳೋದೊಂದೇ, ನೀವೆಲ್ಲೇ ಒಂದು ನಮ್ಮ ಬೇರೆ ಒಂದು ಕ್ಯಾಂಪ್ಗಳು ಮಾಡಿದಾಗ ಕೂಡ ಆ ಶಾಲೆಗೆ ಏನಾದ್ರು ಕೊಡುಗೆ ಕೊಡಿ. ಯಾಕಂದ್ರೆ ಬಂದಾಗ ಬಳಸ್ಕೊಂಡು ಹೊಟ್ಟೋಗ್ಬಿಡೋದಲ್ಲ. ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು, ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು. ಸರ್ಕಾರಿ ಕನ್ನಡ ಶಾಲೆ ಆಗಿರ್ಬೋದು, ಉರ್ದು ಶಾಲೆ ಆಗಿರ್ಬೋದು, ಸರ್ಕಾರಿ ಶಾಲೆ ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಆದ್ರಿಂದ ಇವತ್ತು ಫ್ಯಾನ್ಗಳು ವಿತರಣೆ ಮಾಡಿರೋದು ತುಂಬಾ ಒಳ್ಳೆಯ ವಿಚಾರ. ಇದೆಲ್ಲರೂ ಕೈ ಜೋಡಿಸಿ ಎಲ್ಲರೂ ಕೂಡ ಆವಾಗಲೇ ಎಲ್ಲ ಮುಖಂಡರು ಬಂದಿದ್ರು. ವಿಚಾರದಲ್ಲಿ ಮರ್ತೋಗ್ಬಿಟ್ಟೆ ನಾನು. ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ನಮ್ಮ ಫೈಜುಲ್ಲಾ ಸರ್ ಅವರು, ಫೈಜುಲ್ಲಾ ಸರ್ ಅವರು ಇರ್ದಿದ್ರೆ ನಮ್ಗಿನ್ನೂ ಖುಷಿ ಆಗ್ತಿರ್ತಿತ್ತು. ದೇ- ಅವರೆಲ್ಲ ಪಾಪ ಬೇರೆ ಕಡೆ ಎಲ್ಲೋ ಒಂದು ಪ್ರವಾಸದ ಮೇರೆಗೆ ಹೋಗಿದ್ದಾರೆ. ಅವರು ಕೂಡ ನಮ್ಗೆ ಸಹಕರಿಸಿದ್ದಕ್ಕೆ ನಮ್ಮ ತಾಲೂಕಿನ ಬಿ ಆಗಿರುವಂತಹ ರಾಮಚಂದ್ರ ಸರ್ ಅವರು ಕೂಡ ನಾನು ಅವ್ರಿಗೂ ಕೂಡ ಪೂರ್ವಕ ಧನ್ಯವಾದ ಹೇಳ್ತಾ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಕೂಡ ಒಂದು ತಾಯಿ ಮಂತೆ ಬ- ಬದುಕೋಣ ಬಾಳ ಅಂತ ಹೇಳ್ಬಿಟ್ಟ ಎಲ್ರಿಗೂ ಇವ್ರಿಗೂ ಮತ್ತೆ ನಮ್ಮ ಡಾಕ್ಟರ್ ಸರ್ಗೆ ಧರ್ಮಪತ್ರಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನನಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ಲರೂ ಕೂಡ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.
స్టార్ట్ చేసా. Shifa We Care Fertility and Multi Speciality, ముఖ్యంగా కర్ణాటక రక్షక వేదిక వారి ఆధ్వర్యంలో ఈరోజు క్యాంపు చాలా బాగా సక్సెస్ఫుల్ అయింది. ముఖ్యంగా పిల్లలేని దంపతులు దాదాపు నలభై మంది దాకా వచ్చారు. వాళ్ళకి మేము డీటెయిల్గా కౌన్సిల్ చేశాము. ఈ క్యాంప్ సక్సెస్ఫుల్ కావడానికి ముఖ్యంగా ర- కర్ణాటక రక్షక వేదిక వారు వారి ఆధ్వర్యంలోనే ఇది ఇంత బాగా సక్సెస్ అయింది. ఈ స్కూల్ కానీ పర్మిషన్స్ కానీ ఇవన్నీ కావడానికి హుసేన్ గారు చాలా బాగా సహాయం చేశారు. అదేవిధంగా ముఖ్యంగా ఉన్న ఇక్కడ పెద్దలు కూడా చాలా బాగా కోఆపరేట్ చేసి సక్సెస్ అయింది. ఇంకా ఎవరైనా ఈ క్యాంప్కు రాలేని వాళ్ళు, ఈ సంతాన సాఫల్య క్యాంప్ సమస్య ఉన్నవారు మా We Care Fertility and Multi Speciality Hospital M B T రోడ్లో పలమనేరులో ఉంది. మీరు ఏదైనా సమస్యలు ఉంటే తప్పకుండా అక్కడ రా- వచ్చి ఆ, దానికి మేము పరిష్కారం చేస్తామని చెప్ ఆ, చెప్పుకుంటూ సెలవు తీసుకుంటున్నాం. జై హింద్, ధ- ధన్యవాదాలు.